Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಈಸಿಯಾಗಿ ಒಂದು ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಪಠಣೆ ಮಾಡಿದಾಗ ಪ್ರತಿನಿತ್ಯ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಯಾಕಂದರೆ ರಾಹು ಮಂತ್ರ, ರಾಹುವಿನ ಅನುಗ್ರಹ ಅನ್ನೋದು ಸಿಕ್ಕಿದಾಗ ನಮಗೆ ನಮ್ಮ ಒಂದು ಕೆರಿಯರ್ ಲೈಫು ತುಂಬ ಚೆನ್ನಾಗಿ ಸಾಗುತ್ತೆ. ಹಾಗೂ ಎಷ್ಟೋ ಜನಕ್ಕೆ ಕೆರಿಯರನ್ನು ನಾವು ಕಟ್ಕೊಳ್ಬೇಕು ಅಂತ ಬಯಸ್ತಾ ಇರ್ತಾರೆ, ಆದರೆ ಅದು ತುಂಬಾ ಕಷ್ಟ ಆಗಿಬಿಡುತ್ತೆ. ನಮ್ಮ ಒಂದು ಲೈಫಲ್ಲಿ ಏನಾಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಒಂದು ಕ್ಲಾರಿಟಿನೇ ಇಲ್ಲ, ಯಾವಾಗಲೂ ನಾವು ಸಮಸ್ಯೆಗಳಲ್ಲೇ ಒದ್ದಾಡ್ತಾ ಇದ್ದೀವಿ ಅಂತ ಹೇಳುವಂಥವರು. ನೋಡಿ, ಒಂದು ಕೆಲಸ ಬೇಕು ಅಂದರೆ, ಒಂದು ಗೌರ್ಮೆಂಟ್ ಕೆಲಸಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದರೆ, ಮದುವೆ ವಿಳಂಬ ಆಗ್ತಾಯಿದ್ರೆ, ಮದುವೆ ಆಗಬೇಕು ಅಂತ ಹೇಳುವಂಥವರು, ಹಾಗೂ ಸಾಲ ಜಾಸ್ತಿ ಇದೆ ಅದನ್ನು ತೀರಿಸಬೇಕು ಅಂತ ಹೇಳುವಂಥವರು, ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ, ಆ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳುವಂಥವರು. ನೋಡಿ, ಪ್ರತಿಯೊಂದು ಸಮಸ್ಯೆಗೂ ಕೂಡ ನಮಗೆ ಈ ಒಂದು ಮಂತ್ರ ತುಂಬಾ ಸಹಾಯಕ್ಕೆ ಬರುತ್ತೆ. ನೀವು ಕೇಳಿದ್ದು, ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ಸುಮಾರು ಜನಕ್ಕೆ ನಮಗೆ ದೊಡ್ಡ ದೊಡ್ಡ ವೆಹಿಕಲ್ಸ್ ತಗೊಳ್ಬೇಕು ಅಂದರೆ ಕಾರ್ ತಗೊಳ್ಬೇಕು, ಬೈಕ್ ತಗೊಳ್ಬೇಕು, ಈ ಥರ ಆಸೆ ಇರುತ್ತೆ. ಅದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ, ಆಗೋದಿಲ್ಲ. ಒಡವೆಗಳು ತಗೊಳ್ಬೇಕು, ಮನೆಗಳು ತಗೊಳ್ಬೇಕು, ಪ್ರಾಪರ್ಟಿ ಮಾಡ್ಕೊಳ್ಬೇಕು, ಹೊಸ ಹೊಸದಾಗಿ ಏನಾದರೂ ನಾವು ತಗೊಳ್ಬೇಕು ಅಂತ ಆಸೆ ಇದೆ, ಯಾಕೆ ಅದು ನೆರವೇರ್ತಾ ಇಲ್ಲ ಅಂತ ಅಂದ್ಕೊಳ್ತೀವಿ. ನೋಡಿ, ಈ ರೀತಿ ಎಲ್ಲ ರೀತಿಯ ಆಸೆಗಳು ಕೂಡ ಹಾಗೂ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಈ ಮಂತ್ರ ಒಂದು ರಾಮಬಾಣದ ಥರ ಸ್ನೇಹಿತರೆ. ಇದನ್ನು ನಾವು ಏನು ಖರ್ಚಿಲ್ಲದೆ ಈ ಪರಿಹಾರವನ್ನು ಆರಾಮಾಗಿ ಮಾಡಿಕೊಳ್ಬಹುದು. ಈ ರೆಮಿಡಿಗೆ ಅಷ್ಟು ಶಕ್ತಿ ಇದೆ. ರಾಹುವಿನ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ಮಾತ್ರ ನಿಜವಾಗ್ಲೂ ಏನಂತೀವಿ ಅಂದರೆ ಅದೃಷ್ಟದ ಬಾಗಿಲು ತಟ್ಟುಬಿಡ್ತು, ಇವರು ಎಲ್ಲೋ ಇದ್ದೋರು ಯಾವ ಮಟ್ಟಕ್ಕೆ ಬೆಳೀತಾ ಇದ್ದಾರಪ್ಪ, ಇವ್ರಿಗೆ ಏನಾಗಿದೆ, ಮಹಾಲಕ್ಷ್ಮಿಯ ಪುತ್ರರು ಇವರು ಅಂತ ಅನಿಸುತ್ತೆ. ನೋಡಿ, ಸುಮಾರು ಜನನ ನಾವು ನೋಡಿರ್ತೀವಿ, ಏನಂದರೆ ಏನೂ ಇರೋದಿಲ್ಲ ಅವ್ರ ಹತ್ರ, ಒಂದೊತ್ತು ಊಟ ಮಾಡೋದಕ್ಕೂ ಕೂಡ ಕಷ್ಟಪಡ್ತಾ ಇರ್ತಾರೆ. ಅಂಥವರು ಇದ್ದಕ್ಕಿದ್ದಂಗೆ ತುಂಬ ಚೆನ್ನಾಗಾಗ್ಬಿಟ್ರು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಎಲ್ಲ ರೀತಿಯ ಜೀವನದಲ್ಲಿ ಪಡ್ತಾ ಇರುವ ಕಷ್ಟಗಳನ್ನು ನಿವಾರಣೆ ಮಾಡಿಸ್ಕೊಳ್ಳೋದಕ್ಕೆ, ನಾವು ಕೇಳಿದಂಥ ಕೋರಿಕೆಗಳು ನೆರವೇರೋದಕ್ಕೆ, ನಮ್ಮ ಲೈಫಲ್ಲಿ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಈ ಮಂತ್ರಗಳಿಗೇ ಅಷ್ಟು ಶಕ್ತಿ ಇದೆ. ಒಂದೊಂದು ಮಂತ್ರ ಕೂಡ ಒಂದೊಂದು ರೀತಿಯ ನಮ್ಮ ಲೈಫಲ್ಲಿ ನಡೀತಾ ಇರುವ ನಮಗೆ ಗೊತ್ತಿಲ್ಲದೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಸ್ವಲ್ಪ ಜೀರಿಗೆ. ಏಕೆಂದರೆ ಅಡುಗೆ ಮನೆಯಲ್ಲಿ ಈ ಈ ಜೀರಿಗೆ ಅನ್ನೋದು ನಾವು ಇದ್ದೇ ಇಟ್ಕೊಂಡೇ ಇರ್ತೀವಿ, ದೊಡ್ಡ ಪ್ರಭಾವ ಬೀರುವಂಥದ್ದು. ಈ ಜೀರಿಗೆಯನ್ನು ಯಾವ ಥರ ಬಳಸ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಸ್ವಲ್ಪನೇ ಜೀರಿಗೆ ತಗೊಳ್ಳಿ. ತುಂಬ ಜನಕ್ಕೆ ಇದು ಆರೋಗ್ಯದಲ್ಲೂ ಕೂಡ ಸಹಾಯ ಮಾಡುತ್ತೆ ಅಂತ ಹೇಳಬಹುದು. ಸ್ವಲ್ಪ ಜೀರಿಗೆಯನ್ನು ತಗೊಂಡಿದ್ದೆ, ನೀವು ಬಾಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಹೇಳ್ಕೊಳ್ಳುವಾಗ ನಿಮಗೇನು ಸಮಸ್ಯೆಗಳಿರುತ್ತೆ ನೋಡಿ, ಸುಮಾರು ಜನಕ್ಕೆ ಅಪ್ಪ ನಮ್ಮ ಮನೆಯಲ್ಲಿ ಯಾಕೋ ಏನು ಹೇಳ್ಕೊಂಡ್ರು ಕೂಡ ಕಷ್ಟಗಳು ತೀರ್ತಾನೇ ಇಲ್ಲ, ಅದರಿಂದ ಯಾವ ಥರ ಹೊರಗೆ ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಮಕ್ಕಳು ಓದ್ತಾ ಇದ್ದಾರೆ, ಅವ್ರಿಗೆ ಕಾಲೇಜ್ಗೆ ಫೀಸ್ ಕಟ್ಟೋದಕ್ಕಾಗ್ತಾ ಇಲ್ಲ, ಅವ್ರಿಗೆ ಸೌಲಭ್ಯ ಇರುವಂಥದ್ದನ್ನು ಏನು ಮಾಡ್ಕೊಳ್ಳೋ ಮಾಡೋದಕ್ಕಾಗ್ತಾ ಇಲ್ಲ, ಟ್ಯೂಷನ್ಗೆ ಆಗೋ ಹಾಕೋಕ್ಕೆ ಆಗ್ತಾಯಿಲ್ಲ, ಅಥವಾ ನಾವು ಏನೋ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ, ಚಿಕ್ಕ ಚಿಕ್ಕ ಸಂತೋಷಗಳನ್ನು ಕೂಡ ಪಡೋದಕ್ಕೆ ನಮಗೆ ಕಷ್ಟ ಆಗ್ತಾಯಿದೆ. ಯಾಕಂದರೆ ಎಲ್ಲದಕ್ಕೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದುಡ್ಡು ಅನ್ನೋದು ಬರ್ತಾ ಇಲ್ಲ, ಸಂಪಾದನೆ ನಿಂತೋಗಿದೆ, ಎಲ್ಲೇ ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ರು ಕೂಡ ನಮಗೆ ಕೆಲಸ ಸಿಗ್ತಾ ಇಲ್ಲ. ಈ ಥರ ಸುಮಾರು ಜನಕ್ಕೆ ಜೀವನ ಅಂದ್ರೇ ಒಂಥರ ಜಿಗುಪ್ಸೆ ಬಂದುಬಿಟ್ಟಿರುತ್ತೆ ಸ್ನೇಹಿತರೆ. ಎಷ್ಟು ಹುಡುಕ್ತಾ ಇದ್ದರೂ ಕೂಡ ಕೆಲಸ ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಅದು ನಮಗೆ ಹೊಂದಾಣಿಕೆ ಆಗದೇ ಇರುವಂಥ ಕೆಲಸಗಳೇ ಸಿಕ್ಬಿಡುತ್ತೆ. ಒಂದು ಟೈಮ್ ಆಗಿರಬಹುದು ಅಥವಾ ದುಡ್ಡು ಸ್ಯಾಲ್ರಿ ಆಗಿರಬಹುದು, ಈ ಥರ ನೀವು ನೋಡಿರಬಹುದು ಅಥವಾ ನಮ್ಮ ಮನೆಯಲ್ಲೇ ಆಗಿರಬಹುದು. ಈ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಇದು ಒಂಥರ ನಿಜವಾಗ್ಲೂ ರಾಮಬಾಣ ಅಂತಲೇ ಹೇಳ್ಬಹುದು. ಅಷ್ಟು ಶಕ್ತಿದಾಯಕವಾಗಿರುವಂಥ ಪರಿಹಾರ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ಗೂ ಹೇಳ್ಬಹುದು, ಅಥವಾ ಯಾರು ಈ ಸಮಸ್ಯೆಗಳನ್ನು ಪಡ್ತಾ ಇರ್ತಾರೆ ನೋಡಿ. ಸುಮಾರು ಜನ ಮುಖ್ಯವಾಗಿ ಮನೆಯಲ್ಲಿ ಗಂಡ ಹೆಂಡ್ತಿ ಅಂತ ಇರ್ತಾರಲ್ವ, ಅವ್ರಿಗೆ ಏನು ಹೊಂದಾಣಿಕೆ ಆಗ್ತಾ ಇರೋದಿಲ್ಲ. ಏನಂದರೆ ಅಂದರೆ ಕೆಲಸ ಸಿಗದೆ ದುಡ್ಡು ಒಬ್ರಿಗೊಬ್ರು ನಾವು ಈ ಥರ ಕಮಿಟ್ ಆಗಿದ್ದೀವಿ, ಅದಕ್ಕೆ ಹೊಂದಾಣಿಕೆ ಮಾಡೋದಕ್ಕಾಗ್ತಾ ಇಲ್ಲ ದುಡ್ಡನ್ನು, ಯಾವಾಗಲೂ ನಾವು ಒಬ್ಬರೇ ದುಡಿಬೇಕು, ನೀವು ನೋಡ್ತಾ ಇಲ್ಲ ಅಂತ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲೂ ಕೂಡ ಈ ಮಂತ್ರ ನಮಗೆ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಸುಮಾರು ಜನ ನೀವೆಲ್ಲಾದರೂ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರ ನೋಡಿ, ತುಂಬ ಇಂಟರ್ವ್ಯೂ ಅಟೆಂಡ್ ಮಾಡಿಬಿಟ್ಟಿದ್ದೀವಿ, ನಮಗೆ ಯಾಕೋ ಕೆಲಸಗಳೇ ಸಿಗ್ತಾ ಇಲ್ಲಪ್ಪ ಅಂತಂದ್ಬಿಟ್ಟು ನೀವು ಇಂಟರ್ವ್ಯೂಗೆ ಏನಾದರೂ ಹೋಗಬೇಕು ಅನ್ನುವಾಗ ಈ ಸಂದರ್ಭಗಳಲ್ಲಿ ಈ ಮಂತ್ರವನ್ನು ಈ ರೀತಿ ಪಠಣೆ ಮಾಡ್ಕೊಳ್ಳಿ. ಯಾಕಂದರೆ ಕೆಲಸ ಅನ್ನೋದು ಬಹಳ ಮುಖ್ಯ ಜೀವನದಲ್ಲಿ. ನಾವು ದುಡಿತಾ ಇರಬೇಕು ಸ್ನೇಹಿತರೆ. ದುಡಿಯದೆ ದುಡಿಯೋದಿಲ್ಲ ಅಂದರೆ ಯಾರು ಕೂಡ ರೆಸ್ಪೆಕ್ಟ್ ಕೊಡೋದಿಲ್ಲ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಅಥವಾ ಇನ್ನೂ ಕಡಿಮೆ ಹಾಕ್ಕೊಳ್ತೀವಿ ಬಾಯಲ್ಲಿ ಅಂದರೆ ಹಾಕ್ಕೊಳ್ಬಹುದು. ಈ ಜೀರಿಗೆಯನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ಈ ಮಂತ್ರವನ್ನು ನೋಡಿ ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದಕ್ಕೇನು ಜಾಸ್ತಿ ಸಮಯ ಹಿಡಿಯೋದಿಲ್ಲ. ನಂಬಿಕೆಯಿಂದ ನೀವು ನಿಮ್ಗೇನು ಬೇಕು ನೋಡಿ ಅದನ್ನು ಹೇಳ್ಕೊಳ್ತಾ ಈ ಮಂತ್ರವನ್ನು ಪಠಣೆ ಮಾಡಿದಾಗ ನೀವು ಎಷ್ಟು ಚೇಂಜಸ್ನ ನೋಡ್ತೀರಾ ಅಂದರೆ ತುಂಬ ಆಶ್ಚರ್ಯ ಆಗಿಬಿಡುತ್ತೆ, ತುಂಬ ಖುಷಿ ಆಗುತ್ತೆ ನಿಮಗೆ. ಈ ಮಂತ್ರ ನಮಗೆ ಈ ಇದಕ್ಕೂ ಮುಂಚೆ ಸಿಕ್ಕಿದಿದ್ರೆ ಎಷ್ಟೋ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ತಾ ಇದ್ವಲ್ವ ಅಂತ ನಿಮಗೆ ಅನಿಸೋದಂತೂ ನಿಜವಾಗಲೂ ಅನಿಸುತ್ತೆ. ಯಾಕಂದರೆ ಆ ಸಮಸ್ಯೆಗಳನ್ನೇ ನಮಗೆ ಹತ್ತಿರದಲ್ಲೇ ಇರೋದಕ್ಕೂ ಕೂಡ ಬಿಡೋದಿಲ್ಲ, ಸಮಸ್ಯೆಗಳು ದೂರ ಹೋಗ್ಬಿಡುತ್ತೆ. ಆ ಥರ ಇರುವಂಥ ಒಂದು ಮಂತ್ರ ಅಂತ ಹೇಳಬಹುದು. ಇದಕ್ಕೆ ನೀವು ರಾಹುಕಾಲ ಇರಬೇಕಾದ್ರೂ ಹೇಳ್ಕೊಳ್ಬಹುದು, ಅಥವಾ ಯಾವ ಸಮಯದಲ್ಲಾದ್ರೂ ದಿನದಲ್ಲಿ ನಿಮಗೆ ಯಾವ ಸಮಯ ಫ್ರೀ ಆಗುತ್ತೋ ಆ ಸಮಯದಲ್ಲೂ ಕೂಡ ಇದನ್ನು ಹೇಳ್ಕೊಳ್ಬಹುದು. ಯಾಕಂದರೆ ರಾಹುಕಾಲದಲ್ಲಿ ಹೇಳ್ಕೊಂಡಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ರಾಹುಕಾಲದಲ್ಲಿ ನಾವು ಅಕಸ್ಮಾತ್ ಮರ್ತು ಬಿಟ್ವಿ ಅಕ್ಕ, ಏನೋ ಕೆಲಸದಲ್ಲಿ ಬಿದ್ದು ಅಂತಂದ್ಬಿಟ್ಟು ಹೇಳ್ತಾರೆ ನೋಡಿ, ಅಂಥವರು ಕೂಡ ನೀವು ಯಾವ ಸಮಯದಲ್ಲಾದರೂ ಇದನ್ನು ಹೇಳ್ಕೊಳ್ಬಹುದು. ಯಾಕಂದರೆ ಅದಕ್ಕೆ ಅಷ್ಟು ವಿಶೇಷತೆ ಇದೆ. ನಿಮಗೆ ಹಾಲು ಕುಡಿಯುವ ಅಭ್ಯಾಸ ಇದ್ದರೆ ಹಾಲು ಕಾಯಿಸ್ಬಿಟ್ಟು ಒಂದು ಗ್ಲಾಸಲ್ಲಿ ಇಟ್ಬಿಟ್ಟು ಅದರಲ್ಲಿ ಜೀರಿಗೆ ಹಾಕ್ಬಿಟ್ಟು ಈ ಮಂತ್ರವನ್ನು ಹೇಳಬಹುದು. ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತ ನೂರ ಎಂಟು ಬಾರಿ ಪಠಣೆ ಮಾಡಿ. ಯಾಕಂದರೆ ಹಾಲನ್ನು ಕಾಯಿಸಿ ಇಟ್ಕೊಂಡು ಒಂದು ಲೋಟದಲ್ಲಿ ಅದರೊಳಗಡೆ ನೀವು ಜೀರಿಗೆಯನ್ನು ಹಾಕ್ಬಿಟ್ಟು ಆ ಥರ ಕುಡಿಯುವ ಅಭ್ಯಾಸ ಇದ್ದರೆ ನಿಜವಾಗ್ಲೂ ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಲ್ಲ ನಮಗೆ ಹಾಲು ಕುಡಿಯುವ ಅಭ್ಯಾಸ ಇಲ್ಲ, ನಾವು ಈ ಥರನೇ ಹೇಳ್ಕೊಳ್ತೀವಕ್ಕ ಅಂತ ಹೇಳಿದ್ರು ಅದು ಕೂಡ ಸಂತೋಷನೇ, ಹೇಳ್ಕೊಳ್ಬಹುದು. ಯಾವುದೇ ರೀತಿಯಲ್ಲಿ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.